ಖಾಸಗಿ ವ್ಯಕ್ತಿಯ ಮನೆಗೆ ಶೌಚಾಲಯದ ಪೈಪ್ಲೈನ್ ಅಳವಡಿಸಲು ಸರ್ಕಾರಿ ರಸ್ತೆಯಿಂದ ಕತ್ತರಿಸಿದ ಪ್ರಕರಣ ವಿರಾಜಪೇಟೆ ನೆಹರು ನಗರದ ವಾರ್ಡ್ ನಂಬರ್ ಎಂಟರಲ್ಲಿ ನಡೆದಿದೆ. ಕಾಂಕ್ರೀಟ್ ರಸ್ತೆಯಿಂದ ಕತ್ತರಿಸಿ ಸುಮಾರು ಆರು ಅಡಿಯಷ್ಟು ಗುಂಡಿ ಮಾಡಿ ಸುಮಾರು ಐವತ್ತು ಅಡಿ ಉದ್ದಕ್ಕೆ ಕತ್ತರಿಸಿ ತೆಗೆದುಹಾಕಿದ್ದಾರೆ ಎಂದು ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಯೋಧರಾದ ಲೋಹಿತ್ ಮಾಹಿತಿ ನೀಡಿದ್ದಾರೆ. ರಾತ್ರೋರಾತ್ರಿ ಯಾವುದೇ ಅನುಮತಿ ಪಡೆಯದೆ ಕಾಮಗಾರಿ ನಡೆದಿದೆ. ಸ್ಥಳೀಯ ಸದಸ್ಯರಿಗಾಗಲಿ ಅಕ್ಕಪಕ್ಕದ ನಿವಾಸಿಗಳಿಗಾಗಲಿ ಯಾವುದೇ ಮಾಹಿತಿ ನೀಡದೆ ರಾತ್ರಿ ವೇಳೆಯಲ್ಲಿ ಈ ರೀತಿಯ ಕಾಮಗಾರಿ ಮಾಡುವ ಔಚಿತ್ಯವಾದರೂ ಏನು ಅಂತ ಲೋಹಿತ್ ದೂರಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ಆಗಮಿಸಿದ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಂಬ ಹಾಗೂ ಮುಖ್ಯ ಅಭಿಯಂತರ ಹೇಮಕುಮಾರ್ ಆಗಮಿಸಿ ಉಭಯ ಕಡೆಯ ಜನರನ್ನು ಕರೆಸಿ ಮಾತನಾಡಿ, ಮುಂದೆ ಕತ್ತರಿಸಿದ ರಸ್ತೆಯಿಂದ ಯಥಾಸ್ಥಿತಿಯಲ್ಲಿ ನಿರ್ಮಾಣ ಕತ್ತರಿಸಿದ ರಸ್ತೆಯಿಂದ ಯಥಾಸ್ಥಿತಿಯಲ್ಲಿ ನಿರ್ಮಾಣ ಮಾಡಿಸಿಕೊಡುತ್ತೇನೆ ಎಂದು ತಿಳಿಸಿದರು.
ಸರ್ ನಮಸ್ತೆ, ನನ್ನ ಹೆಸರು ಲೋಹಿತ್ ಅಂತೇಳಿ. ನಾನು ನೆಹರು ನಗರದ ನಿವಾಸಿ. ನಾನು ಇಂಡಿಯನ್ ಆರ್ಮಿಯಲ್ಲಿ ಕಳೆದ ಇಪ್ಪತ್ತೈದು ವರ್ಷದಿಂದ ಸರ್ವೀಸಲ್ಲಿದ್ದೀನಿ. ಈಗಲೂ ಚೈನಾ ಬಾರ್ಡರ್, ನಾನು ಸಿಕ್ಕಿಮಲ್ಲಿ ಪ್ರೆಸೆಂಟ್ ಡ್ಯೂಟಿಯಲ್ಲಿದ್ದೀನಿ ಸರ್. ನಾನು ರಜದಲ್ಲಿ ಬಂದು ನಾಲ್ಕು ದಿವಸ ಆಯಿತು. ಮೊನ್ನೆ ದಿನ ನಮ್ಮ ತಂದೆಗೆ ಹುಷಾರಿಲ್ಲ ಅಂತೇಳಿ ಮಡಿಕೇರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಿರೋ ಸಮಯದಲ್ಲಿ ನಮಗೆ ಯಾವುದೇ ಮಾಹಿತಿ, ನಮ್ಮ ಮನೆಯವರಿಗಾಗಲಿ ನೆರೆಕರೆಯವರಿಗಾಗಲಿ ಯಾವುದೇ ಮಾಹಿತಿ ಕೊಡದೆ ಪುರಸಭೆಯ ಅಧ್ಯಕ್ಷೆ, ಕೌನ್ಸಿಲರ್ ಹಾಗೂ ಮತೀಲ್ ಹಾಗೂ ರಫಿಯವರು ಬಂದುಬಿಟ್ಟು ಈ ರೋಡನ್ನ, ಪಬ್ಲಿಕ್ ರೋಡ್ನ ಅಗ್ದುಬಿಟ್ಟು ರಾತ್ರೋರಾತ್ರಿ ಹನ್ನೆರಡು ಗಂಟೆವರೆಗೂ ಕಾಮಗಾರಿ ಮಾಡಿದ್ದಾರೆ ಸರ್. ಮಾರನೇ ದಿವಸ ನಾ ಬಂದು ಕೇಳಿದ್ದಕ್ಕೆ ನನ್ನ ಮೇಲೇ ಇಲ್ಲ ಸಲ್ಲದ ಆರೋಪ ಮಾಡಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಇದು ಪಬ್ಲಿಕ್ ರೋಡ್ನ ಅಗ್ದುಬಿಟ್ಟು ಅವ್ರ ಮನೆ ತ್ಯಾಜ್ಯ ನೀರು, ವೇಸ್ಟ್ ನೀರು ಹೋಗೋಕ್ಕೋಸ್ಕರ ಪುರಸಭೆ ಪರ್ಮಿಷನ್ ಇಲ್ಲದೆ ಇವರು ಸ್ವಂತ ಉಪಯೋಗಕ್ಕೆ ಪಬ್ಲಿಕ್ ರೋಡ್ನ ಯೂಸ್ ಮಾಡಿದ್ದಾರೆ ಸರ್.
ಮೊನ್ನೆ ನಾವು ಇದು ಅವ್ರನ್ನ ಕೇಳಿದಾಗ, ನೆರೆಯವರು ಎಲ್ಲರೂ ಕೇಳಿದಾಗ, ಇಲ್ಲ ಇದು ಪಟ್ಟಣ ಪಂಚಾಯತಿ ವತಿಯಿಂದನೇ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥ ಉತ್ತರ ಕೊಟ್ಟಿದ್ದಾರೆ. ಸೊ ಎಲ್ಲರೂ ನಮ್ಮ ನೆರೆಯವರು ಸೇರಿಕೊಂಡು ಇವತ್ತು ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗೆ ಕಂಪ್ಲೇಂಟ್ ಕೊಡುವಾಗ ಅಲ್ಲಿ ತಿಳಿದು ಬಂದಿದೆ ಏನಂದರೆ, ಯಾವುದೇ ರೀತಿಯ ಕಾಮಗಾರಿಗೆ ಅಲ್ಲಿ ಅನುಮತಿ ಕೊಟ್ಟಿಲ್ಲ, ಅದ್ರ ಬಗ್ಗೆ ನಮಗೆ ಬರವಣಿಗೆ ಮುಖಾಂತರ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈಗ ಯಾರು ಕಾಮಗಾರಿ ಮಾಡಿದ್ದಾರೆ ನೋಟಿಸ್ ಕೊಟ್ಟಿದ್ದಾರೆ. ಸೊ ನೋಟಿಸ್ ಕೊಟ್ಟರೆ ಸಾಲದು, ಇದು ನಮ್ಮ ಸರ್ಕಾರದ ಈ ರೋಡ್ ಮಾಡಲಿಕ್ಕೆ ಹತ್ತು ವರ್ಷ ಒದ್ದಾಡಿದ್ದೀವಿ, ಈ ಸರ್ಕಾರದ ಬೊಕ್ಕಸಕ್ಕೆ ತುಂಬ ನಷ್ಟ ಆಗಿದೆ. ಈಗ ಇದರ ಇದಕ್ಕೆ ಯಾರೆಲ್ಲ ಕುಮ್ಮಕ್ಕು ಕೊಟ್ಟಿದ್ದಾರೆ, ಇದಕ್ಕೆ ಯಾರೆಲ್ಲ ಕಾರಣಕರ್ತರಾಗಿದ್ದಾರೆ ಅವರಿಗೆ ಕಾನೂನು ರೀತಿಯ ಕ್ರಮಗಳು ಕೈಗೊಳ್ಳಬೇಕು.
ಈಗಾಗಲೇ ನಾವು ಈ ರಸ್ತೆ ಕಟ್ ಮಾಡಿದವರಿಗೆ ನೋಟಿಸ್ ಮಾಡಿದ್ವಿ ಸರ್. ಅವ್ರಿಗೆ ಹೇಳಿದ್ವಿ, ಈ ಯಥಾಸ್ಥಿತಿಯಲ್ಲಿ ಏನುಂಟು ಅದೇ ಥರ ನೀವು ಆ ರಸ್ತೆಗೆ ಕಾಂಕ್ರೀಟ್ ಆಗಿ ಕೊಡಬೇಕು ಅಂತ ನಾವು ಅವ್ರ ಹತ್ರ ಮನವಿ ಮಾಡಿಕೊಂಡಿದ್ವಿ. ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಎಲ್ಲರೂ ಎಲ್ಲರೂ ಎಲ್ಲ ನಮ್ಮ ಸಾರ್ವಜನಿಕರೊಟ್ಟಿಗೆ ಸಹಕರಿಸಿ ಈ ಒಂದು ಕೆಲಸವನ್ನು ಪೂರ್ಣಗೊಳಿಸ್ತೇವೆ, ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳಿದೆ.
ಅನುಕೂಲ ಮಾಡಿಕೊಡ್ಬೇಕು. ನನ್ನ ಹೆಸರು ಸುರೇಶ್ ಅಂತ. ನಮ್ಮ ಮನೆ ಇದು. ನಮ್ಮ ಮನೆ ಮುಂದೆಯಿಂದ ಈ ಕೆಲಸ ಒಂದಾಗಿದೆ. ಆ, ಅನಧಿಕೃತವಾದಂಥ ಕಾಮಗಾರಿ ನಡೆದಿದೆ. ಎರಡು ದಿನ ನಾನು ಇರಲಿಲ್ಲ. ನಾ ಇಲ್ಲದ ಸಂದರ್ಭದಲ್ಲಿ ಇಲ್ಲಿ ಈ ಈ ಕಾಂಪೌಂಡ್ ವಾಲ್ನ ಅಗಲ ಮಾಡ್ತಾರೆ, ರೋಡ್ ಅಗಲೀಕರಣ ಆಗುತ್ತೆ ಅಂತ ಇರುವಂಥ ಒಂದು ಮಾಹಿತಿ ಇತ್ತು. ಅದರ ಮೇರೆಗೆ ಇಲ್ಲಿ ನನಗೆ ಮನೆ ನಮ್ಮ ಮನೆಯವರಿಂದ ಕರೆ ಬಂತು.
ರೋಡ್ ಅಗಲ ಮಾಡಲಿಕ್ಕೆ ಮಿಷಿನನ್ನು ಬಂದಿದೆ ಅಂತ. ಮತ್ತು ಅವರು ಹೆಂಗಸರು ಮಿಷಿನ್ ಪಕ್ಕದಲ್ಲಿ ಬಂದು ನೋಡಲಿಲ್ಲ. ಸಂಜೆ ಹೊತ್ತಲ್ಲಿ ಹೇಳ್ತಿದ್ದಾರೆ ಆರು ಅಡಿ ಏಳು ಅಡಿ ಗುಂಡಿ ತೆಗೆದಿದ್ದಾರೆ, ಅದು ಯಾತಕ್ಕೆ ತೆಗೆದಿದ್ದಾರೆ ಅವರಿಗೂ ಗೊತ್ತಿಲ್ಲ. ತಕ್ಷಣ ನಾನು ಆ ವಿಡಿಯೋ ಕ್ಲಿಪ್ಸನ್ನು ಕಲೆಕ್ಟ್ ಮಾಡಿಕೊಂಡು ಸಂಬಂಧಪಟ್ಟವರಿಗೆಲ್ಲ ಕಳಿಸಿ ಅದನ್ನು ಸ್ಟಾಪ್ ಮಾಡಲಿಕ್ಕೆ ರಾತ್ರಿ ಹನ್ನೊಂದುವರೆ ಗಂಟೆ ತನಕ ಫೋನಲ್ಲಿ ಮಾತಾಡ್ತಿದ್ವಿ. ನಮ್ಮ ಇಲ್ಲಿಯ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಿಗೆ ಕೂಡ ಮಾತಾಡಿದೆ. ಅವರು ಸಾಯಂಕಾಲ ಹೊತ್ತಲ್ಲಿ ನಾವೆಲ್ಲ ಜೊತೆಗೆ ಹೋಗುವ, ಒಂದಾಗಿ ಹೋಗುವ, ನಾವು ಗಲಾಟೆ ಬೇಡ, ನಾವು ಅದು ನೀಟಾಗಿ ಮಾಡಿ ಕೊಡ್ತೀವಿ ಅಂತ ಹೇಳ್ಕೊಂಡು ನಾನು ಹೇಳಿದೆ. ನಮ್ಮ ತಂದೆ ಇಲ್ಲಿ heart patient heart patient stroke ಆಗಿದೆ, ಅವರಿಗೆ ತೊಂದರೆ ಆಗುತ್ತೆ ಮಿಷಿನಲ್ಲಿ ಮಧ್ಯರಾತ್ರಿಯಲ್ಲಿ ಕೆಲಸ ಮಾಡೋದು. ಹೇಳಿ ರಾತ್ರಿ ಹನ್ನೆರಡು ಗಂಟೆ ತನಕ ಯಾವ ಇದರಲ್ಲಿ ಅವ್ರು ಕೆಲಸ ಮಾಡಿದಾರೆ ಗೊತ್ತಾಗ್ತಾ ಇಲ್ಲ. ಒಂದು ಅಧ್ಯಕ್ಷ ಸ್ಥಾನ ಅಲಂಕಾರ ಮಾಡಿದವರಿಗೆ ಗೊತ್ತಿಲ್ವಾ ಎಷ್ಟೋ ತನಕ ಮಿಷಿನ್ ಓಡಿಸ್ಬೋದು ಅಂತ. ಆ ರೀತಿಯಲ್ಲಿ ರಾತ್ರಿ ಹನ್ನೆರಡು ಗಂಟೆ ತನಕ ಇವ್ರು ಕೆಲಸ ಮಾಡಿದ್ದಾರೆ. ಅಲ್ಲಿಂದ ಸ್ಟಾಪ್ ಮಾಡಿದ್ರು. ಬೆಳಿಗ್ಗೆ ನಾನು ಬಂದ ನಂತರ, ನಾನು ಇರಲಿಲ್ಲ, ಕೇರಳದಲ್ಲಿದ್ದೆ, ನಾನು ನಾಳೆ ಬರ್ತೀನಿ, ಬಂದ ನಂತರ ನೋಡ್ಬಿಟ್ಟು ಅದೇನು ಮಾಡೋಣ ಮಾಡೋಣ ಅಂತ ಹೇಳಿದಾಗ ಪುನಃ ಆರು ಗಂಟೆಗೆ ಬೆಳಿಗ್ಗೆ ಎಲ್ಲರೂ ಏಳು ದಿನ ಮುಂಚೆ ಬಂದು ಅವರು ಅಗ್ಧ ಗುಂಡಿಗೆ ಪೈಪ್ ಹಾಕಿ ಮುಚ್ಚಿದ್ದಾರೆ. ಅದಕ್ಕೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಚುನಾಯಿತ ಸದಸ್ಯರು ಮತೀನು ರಾಫಿ, ಇಲ್ಲಿಯ ಲೋಕಲ್ ವಾರ್ಡ್ ಸದಸ್ಯರಾದಂಥ ಬೆನ್ನಿ ಕೂಡ ನಿಂತು ಮಾಡಿಸಿರುವಂಥದ್ದು ಇದು. ಇದು.
ಇದೆಲ್ಲ ಈ ಪೈಪ್ ಓಪನ್ ಮಾಡಿ ತೋರಿಸ್ತೀನಿ. ಎಲ್ಲ ಎಲ್ಲ ಮನೆ
ಹ್ಮ್ ಹ್ಮ್.
ಇಷ್ಟು.